Hi hello guys, welcome back to my new video. ಇವತ್ತೇನು ವಿಡಿಯೋ ಅಂತ ನೀವು ತಮ್ಮಲ್ಲಿ ನೋಡಿರ್ತೀರ, ಹೆಂಗೆ ಹಕ್ಕಿಗಳನ್ನ ಹೆಂಗೆ ಟೈಮ್ ರೈಸ್ ಮಾಡೋದು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಆಗ ಬೇಗ ವಿಡಿಯೋ ನೋಡಿ ಬೇಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಈಗ ಬನ್ನಿ ವಿಡಿಯೋ ಟಾಪಿಕ್ ಕಡೆ ಹೋಗೋದ. ಹಾಗೆ ನೋಡಿ, ಛತ್ರಿನ ಇವತ್ತು ಇಕ್ಕಿದ್ದೀನಿ, ಸ್ವಲ್ಪ ಕ್ರಾಸಾಗಿ ಇಕ್ಕಿದ್ದೀನಿ ನೋಡಿ. ಈಗ ಒಂದೊಂದಾಗೆ ರೆಕ್ಕೆ ಇರೋವೆಲ್ಲ ಛತ್ರಿ ಮೇಲೆ, ರೆಕ್ಕೆ ಇಲ್ದಿರೋವೆಲ್ಲ ಗೋ ಉಡನ್ ಒಳಗಡೆ ಹಾಕೊಂಡು ಸಿಗ್ತೀನಿ. ಹಂಗೆ ಇರೀನ್, ಹಂಗೆ ಹಾಕ್ತೀನಿ. ಇದಕ್ಕೆ ರೆಕ್ಕೆ ಇಲ್ಲ. ಅಯ್ಯೋ, ಮೋಷನ್ ನೋಡಿ ಇಲ್ಲೇ ಎಕ್ಕೆ ಬಿಡ್ತು ಜಾಸ್ತಿ. ಇದು ಕ್ಲೀನ್ ಮಾಡಬೇಕು. ಬನ್ನಿ ಮಾಡೋದ. ಇವತ್ತು ಒಬ್ಬನೇ ಇದ್ದೀನಿ, ಸ್ಟ್ಯಾಂಡ್ ಸ್ವಲ್ಪ ಅಲ್ಲಾಡ್ತಾ ಇರುತ್ತೆ, ನೋಡ್ಕೋಬೇಕದು ಹುಷಾರಾಗಿ. ಇಲ್ಲ ಅಂದರೆ ಬಿದೋಗೋ ಬಿದೋದ್ರು ಬಿದೋಗ್ಬಿಡುತ್ತೆ. ನೋಡಿ, ಇನ್ನೂ ಫಸ್ಟ್ ಅಲ್ಲ ಸ್ಟಾರ್ಟಿಂಗು, ಅದಕ್ಕೆ ಇಲ್ಲೇ ಬಂದು ಕೂತೈತೆ ನೋಡಿ, ಕುತ್ಕೊಂತು ಛತ್ರಿ ಮೇಲೆ. ಇನ್ನು ಇವೆಲ್ಲ ಇನ್ನು ಇಲ್ಲಿ ಫ್ಯಾನ್ಸಿ ಇನ್ನು ಫ್ಯಾನ್ಸಿ ಮತ್ತು ರೆಗ್ಯುಲರು ಉಡನ್. ಅಯ್ಯೋ, ಛತ್ರಿನೂ ಜಾಸ್ತಿ ಅಲ್ಲಾಡ್ಸಂಗೆ ಅಲ್ಲಾಡಿಸ್ಬಾರ್ದು, ಆಗ್ಲೇ ಅಲ್ಲಾಡ್ತೈತೆ. ಅಯ್ಯ, ಸ್ವಲ್ಪ ಗಾಬರಿ ಆಯ್ತೈತೆ, ಛತ್ರಿ ಏನಾರ ಬಿದ್ದೋಗುತ್ತಾ ಏನು ಅಂತ. ಆಮೇಲೆ ಕೆಳಗೆ ಸೌಂಡ್ ಬರುತ್ತೆ ಜೋರಾಗಿ ಬಿದ್ದರೆ ಮಾತ್ರ ಸರಿಯಾಗಿ. ಇದೊಂದು ಇನ್ನು ಪಟ. ಇದೊಂದು ಮೇಲ್ಗಡೆ ಹಾಕ್ಬಿಡ ಛತ್ರಿ ಮೇಲೆ, ಅದ್ರ ಪಾಡಿಗೆ ಬರ್ತವೆ ಹಕ್ಕಿಗಳು. ಇನ್ನು ಲಾಸ್ಟ್ ಇದೊಂದು.
ನೋಡಿ, ಹಕ್ಕಿಗಳನ್ನೆಲ್ಲ ಮೇಲೆ ಛತ್ರಿ ಮೇಲೆ ಬಿಟ್ಟಿದ್ದೀನಿ. ಏನು ಮಾಡಬೇಕು long time ಆ ಹಕ್ಕಿಗಳನ್ನ ಆರಿಸ್ಬೇಕು ಅಂದರೆ, ಸ್ಟಾರ್ಟಿಂಗ್ ನೀವು ಫಸ್ಟು ಮನೆ ಇಲ್ಲೇ ಮನೆ ಸುತ್ತಮುತ್ತ ಎಲ್ಲ ಕಡೆ ಎಸ್ತಿ ಆರ್ತಾ ಇರುತ್ತೆ. ಒಂದು ಐದು ಹತ್ತು ನಿಮಿಷ, ಒಂದು ಅರ್ಧ, ಒಂದೊಂದು ಹಕ್ಕಿಗಳು ಅರ್ಧ ಗಂಟೆ ಎಲ್ಲ ಆರ್ತಿರ್ತವೆ. ಇನ್ನು ಬೇರೆ ಹಕ್ಕಿಗಳು ಒಂದು ಐದಾರು ನಿಮಿಷ ಆರಿ ಹಂಗೆ ಮನೆ ಮೇಲೆ ಕುತ್ಕೊತವೆ. ಅಂಥ ಹಕ್ಕಿಗಳಿಗೆ ಏನು ಮಾಡಬೇಕು ಅಂದರೆ ಅಂಥ ಹಕ್ಕಿಗಳಿಗೆ ಏನು ಮಾಡಬೇಕಂದ್ರೆ ಒಂದು ಇಲ್ಲಿಂದ ನಮ್ಮ ನಿಮ್ಮ ಮನೆಯಿಂದ ಒಂದು ಚೂರು ದೂರ ಬಿಡಬೇಕು. ಎಷ್ಟು ದೂರ ಅಂದರೆ ಇಲ್ಲಿ ನಿಮಗೆ ತೋರಿಸ್ತೀನಿ. ನಾನು ಬಿಡೋದು ಎಲ್ಲಿ ಅಂದರೆ, ಆ ಲಾಸ್ಟ್ ಒಂದು ವೈಟ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ನಾನು ಅಲ್ಲಿಂದ ಬಿಡ್ತೀನಿ. ಇಲ್ಲ ಅಂದರೆ ಇನ್ನೊಂದ್ಸಲಿ ಒಂದೊಂದ್ಸಲಿ ಈ ಕಡೆ ದಿಕ್ಕಿಂದ ಈ ಕಡೆನೂ ಅಂತ ಒಂದಷ್ಟು ದೂರ ಬಿಡ್ತೀನಿ. ಈ ಕಡೆ ಯಾವುದೂ ಆ ಥರ ಮಾರ್ಕ್ ಇಲ್ಲ, ಅಷ್ಟು ದೂರ ಬಿಡ್ತೀನಿ ಅಂತ. ಈ ಕಡೆ ಆದರೆ ಈ ಕಡೆ ನೋಡಿ, ಅಲ್ಲಿ ಒಂದು ಟವರ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬಿಡ್ತೀನಿ. ಆಮೇಲೆ ಆವಾಗ ಆ ಥರ ನೀವು ಸ್ವಲ್ಪ ಹಂಗೆ ಇವತ್ತು ಒಂದು ಈ ಕಡೆಯಿಂದ ಒಂದು ಎರಡು ರೋಡಿಂದ ಬಿಟ್ಟಿರ್ತೀರಾ, ಆಮೇಲೆ ನೆಕ್ಸ್ಟ್ ಹಂಗೆ ಇನ್ನೂ ಒಂದು ಎರಡು ರೋಡ್ ಎಕ್ಸ್ಟ್ರಾ ಹಂಗಂಗೆ ಜಾಸ್ತಿ ಮಾಡ್ಕೊಂಡೋಗಿ ಅಕ್ಕಿನೂ ಆವಾಗ ಜಾಸ್ತಿ ಟೈಮ್ ಇದು ಜಾಸ್ತಿ ಟೈಮಿಂಗ್ಸು ಆರುತ್ತೆ, ಎಲ್ಲ ಮಾಡುತ್ತೆ. ಆಮೇಲೆ ಇಲ್ಲ ಅಂದರೆ ಏನು ಮಾಡಿ ಅಂದರೆ, ಒಂದು ಅಕ್ಕಿ ಇವಾಗ ಮಕ್ಷಿ ನಾನು ಎಸ್ತಿರ್ತೀನಿ ಅಂದ್ಕೊಳ್ಳಿ, ಅದೊಂದು ಅರ್ಧ ಗಂಟೆ ಆರಿ ಇಳೀತೈತೆ ಅಂದ ಅನ್ನೋ ಟೈಮಲ್ಲಿ ಇನ್ನೊಂದು ಧೂಮ ಎಸಿರಿ. ಆವಾಗ ಜೊತೆಯಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೂ ಒಂದು ಅರ್ಧ ಗಂಟೆ ಹಂಗೆ ಆರಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದು ಅವೆರಡು ಇಳಿಯೋಕೆ ಬರ್ತಾವೆ. ಆಮೇಲೆ ಇನ್ನೊಂದು ನಿಮ್ಮ ಹತ್ರ ಎಷ್ಟು ಹಕ್ಕಿಗಳು ಆರ್ಸೋದು ಆರಿಸ್ಬೇಕು ಅಂತ ಇದ್ದಾವೋ ಅಷ್ಟು ಹಕ್ಕಿನೂ ಹಂಗೆ ಆರಿಸ್ಬಿಡಿ, ಆವಾಗ ಬೇಗ ಟೈಮ್ ಎತ್ಕೊಳ್ಳುತ್ತೆ. ಆ ಥರನೂ ಮಾಡ್ಕೋಬೋದು. ಇಲ್ಲಾಂದರೆ ನಾನು ಹೇಳಿದ್ನಲ್ಲ, ಮನೆಯಿಂದ ಸ್ವಲ್ಪ ದೂರ ದೂರ ಎಸೀರಿ ಅಂತ, ಹಂಗೂ ಮಾಡ್ಕೋಬೋದು. ನೋಡಿ, ಇವಾಗ ಹಿಂಗೈತೆ ನಮ್ದು ಇದು. ಸ್ವಲ್ಪ ಸ್ಟ್ಯಾಂಡು ಕರೆಕ್ಟಾಗಿ ನಿಂತೇ ಇಲ್ಲ ನೋಡಿ. ಕಂಬಿಗಳು ನೋಡಿ ಎಷ್ಟು ಆಚೆ ಒಂದು ಸಿ ಈ ಕಡೆ ಒಂದು ಈ ಕಂಬಿ ನೋಡಿ ಹಿಂಗೆ ಬಂದೈತೆ, ಇನ್ನೊಂದು ಹಿಂಗೆ ಬಂದೈತೆ ನೋಡಿ. ಇನ್ನು ಪಟ ಇನ್ನು ಪಟಾಕು ರೆಕ್ಕೆ ಎಲ್ಲ ಬತ್ತೈತೆ. ಒಂದು ಎರಡು ಮೂ ಒಂದು ಐದಾರು ದಿವಸ ಅಷ್ಟೇ, ಇನ್ನು ಅದನ್ನು ಎತ್ತಿ ಆರಿಸ್ಬೇಕು. ಹಂಗೆ ನೆಕ್ಸ್ಟ್ ವಿಡಿಯೋ ಟೂರ್ನಮೆಂಟ್ ಬಗ್ಗೆ ಆಗಿರುತ್ತೆ. ಏನಾರ ಬೇರೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ ಅದೇ. ನೋಡಿ, ಇದು ಮಕ್ಷಿ ಒಂದು ಇಳ್ದೈತಾ, ಅದಕ್ಕೆ ಇವೆರಡು ಇದು ಧೂಮ ಇಳಿಯೋಕೆ ನೋಡ್ತೈತೆ, ಇಳೀಲಿ. ಹಂಗೆ ಹಕ್ಕಿಗಳಿಗೆ ಹಕ್ಕಿಗಳು ಸೇಲ್ ಬೇಕಂದರೆ ಕಮೆಂಟ್ ಮಾಡಿ. ಸುಮ್ಮನೆ ಬೇಕು ಬೇಕು ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ತೊಗೊಳ್ ತೊಗೊಳಂಗಿರ್ಬೇಡಿ. ಪಕ್ಕ ಪಕ್ಕ ತೊಗೊಂಡೇ ತೊಗೊತೀರಾ ಅಂತಂದರೆ ಹೇಳಿ, ಯಾರ ಹತ್ರನಾರ ಕೇಳಿ ಹೇಳ್ತೀನಿ ನಿಮಗೆ. ಸುಮ್ಮನೆ bro sale video sale video ಅಂತಂದರೆ ಸುಮ್ಮನೆ ಬೇಡ, ಅದಕ್ಕೇ.
ಈಗ ಇವೆರಡು ಅವಾಗ ಅದಾಗ ಅದೇ ಇಳಿಬೇಕು. ಏನು ಮಾಡಬೇಕು ಅಂದರೆ ಸುಮ್ಮನೆ ಬಿಟ್ಬಿಡ್ತೀನಿ. ನೆಲದಲ್ಲಿ ಕೆಳಗೆ ರಾಗಿನೋ ಇಲ್ಲ ಜೋಳ ಹಾಕಿರ್ತೀನಿ, ಅದು ನೋಡ್ಕೊಂಡು ಇಳಿದ್ರೆ ಇಳೀಲಿ, ಅವಾಗ ಅವೇ ಬರ್ತಾವಿಲ್ಲ ಅಂದರೆ ಸುಮ್ಮನೆ ನಾವು ಹಿಡ್ ಕೈಯಿಂದ ಹಿಡ್ಕೊಂಡು ಇಳ್ಕೊ ಹಿಡ್ಕೊಂಡು ಕೆಳಗೆ ಇಳಿಸಿದ್ರೆ ಅವೇ ರೂಢಿ ಆಗ್ಬಿಡುತ್ತೆ. ಆಮೇಲೆ ಇಲ್ಲಿಂದ ಬರೋಕ್ಕೂ ಇದು ಮಾಡ್ತವೆ ಹಕ್ಕಿಗಳು, ಕಷ್ಟಪಡ್ತವೆ ಇಳಿಯೋಕ್ಕೆ. ಫಸ್ಟು ಈ ಮಕ್ಷಿ ಇದ್ದೋ ಇನ್ನೊಂದು ಯಾವುದೋ ಇತ್ತು, ಹಿಡ್ಕೊಬಂದು ಹಿಡ್ಕೊಬಂದು ಹಂಗೆ ಮಾಡಿ ಮಾಡಿ ಬರ್ತಾ ಇಲ್ಲಿಂದ ಇಳಿ ಇಲ್ಲಿಂದ ಇಳಿಯೋಕ್ಕೂ ಫುಲ್ಲು ತಡ್ಕಾಡ್ತಿತ್ತು ಅದು ಹಕ್ಕಿ. ಅದು ಆರೋಯ್ತು, ಏನು ಮಾಡೋಕ್ಕಾಗಲ್ಲ ಬಿಡಿ. ನಾನು ಈಗ ಹೇಳಿದ ಅರ್ಥ ಆಗೈತೆ ಅಂದ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಏನೋ ಕಮೆಂಟ್ ಮಾಡಿ, ಇನ್ನೊಂದ್ಸಲಿ ಬೇಕಾದ್ರೆ ಹಾಕ್ತೀನಿ ವಿಡಿಯೋ, ಇನ್ನೊಂದ್ಸಲಿ ಕ್ಲಿಯರಾಗಿ ಹೇಳ್ತೀನಿ ನೋಡಿ. ಇವಾಗ ಕಲ್ ಕ್ಲಿಯರಾಗಿ ನೋಡಿ ಹೇಳ್ತೀನಿ. ನೀವು ಮನೆಯಿಂದ ಆರಿಸ್ತಿರ್ತೀರ, ಅವಾಗ ಒಂದು ಐದಾರು ಒಂದು ಅರ್ಧ ಗಂಟೆ ಅಂದ್ಕೊಳ್ಳಿ, ಅರ್ಧ ಗಂಟೆ ಆರು ಇಳಿತಾಯ್ತಾ, ಎರಡು ಮೂರು ದಿವಸ ಹಂಗೆ ಇಳಿತಾ ಇದ್ದರೆ ಒಂಚೂರು ಮನೆಯಿಂದ ಒಂದು ಮೂರು ಒಂದು ನೂರು ಕಿಲೋಮೀಟ್ರ್ ಇನ್ನೂರು ಕಿಲೋಮೀಟ್ರಿಂದ ಎಸೀರಿ. ಆಮೇಲೆ ಮತ್ತೆ ಒಂದು ಒಂದು ಮೂರು ದಿವಸ ಅಲ್ಲಿಂದ ಎಸೀರಿ. ಹಂಗೆ ದೂರ ದೂರ ಎತ್ಕೊಂಡೋಗಿ ಬಿಸ ಎಸಿತಾ ಇರಿ ಹಕ್ಕಿಗಳನ್ನ. ಆಗ ಹಕ್ಕಿಗಳೇ ಆರಾಮಾಗಿ ರೈಸ್ ಆಯ್ತಾ ಇರ್ತವೆ ಇದು ಟೈಮಿಂಗ್ಸು. ಆಮೇಲೆ ಇನ್ನೊಂದು ಏನಂದರೆ ಹೇಳಿದ್ನಲ್ಲ, ಒಂದು ಹಕ್ಕಿ ಎಸೀರಿ, ಅದು ಇಳಿಯೋ ಟೈಮಲ್ಲಿ ಇನ್ನೊಂದು ಎಸಿ ಇನ್ನೊಂದು ಹಕ್ಕಿನ ಎಸೀರಿ. ಅದೇ ಆ ಥರ ಮಾಡ್ಕೊಬಂದರೆ ಅವ ಅಲ್ಲೂ ಟೈಮ್ ಎತ್ಕೊಳ್ಳೋಂಗೆ ಆಗುತ್ತೆ ಹಕ್ಕಿಗಳದ್ದು. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಂಗೆ ಲೈಕ್ ಮಾಡಿದಾಗ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸ್ವಲ್ಪ ಅಕೌಂಟ್ ಫುಲ್ಲು ಡೌನ್ ಆಗ್ಬಿಟ್ಟೈತೆ, ಗ್ರೋ ಆಗಲಿ. ಇನ್ಮೇಲಿಂದ ಒಂದು ಇಪ್ಪತ್ತು ದಿವಸ ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡ್ತಾ ಇರ್ತೀನಿ, ಯಾರು ಮಿಸ್ ಮಾಡೋಕ್ಕೋಗ್ಬೇಡಿ. ಇನ್ಸ್ಟಾಗ್ರಾಮಲ್ಲೂ ಬಿಡ್ತಾ ಇರ್ತೀನಿ, ಅಲ್ಲೂ ಮಿಸ್ ಮಾಡೋಕ್ಕೋಗ್ಬೇಡಿ. ಅಲ್ಲೂ ಶಾರ್ಟ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ರೀಲ್ಸು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರ್ಯಾರು ಫಾಲೋ ಮಾಡಿಲ್ವೋ ಈ ವಿಡಿಯೋ ಬಯೋದಲ್ಲಿರುತ್ತೆ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. Thank you for watching this video guys, bye.